ಶ್ರೀನಿವಾಸ, ಇವತ್ತು ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ಕ್ಷೇತ್ರಕ್ಕೆ ಕರ್ಕೊಂಬಂದಿದ್ದೀನಿ. ಮೊದಲಿಗೆ ಕೃಷ್ಣಾ ನದಿನ ನೋಡಿ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇಲ್ಲಿ ಹತ್ತಿರ ಹೋದರೆ ದೊಡ್ಡ ದೊಡ್ಡ ಮೊಸಳುಗಳು ಬರುತ್ತೆ, ನಿಮಗೆ ಹೆದರಿಕೆ ಆಗುತ್ತೆ ಅಂತ ನಾನು ತೋರಿಸ್ತಾ ಇಲ್ಲ, ದೂರದಿಂದಲೇ ನಮಸ್ಕಾರ ಮಾಡಿ. ಈ ತೀರ್ಥಕ್ಷೇತ್ರದ ಹೆಸರು ಕೊಪ್ಪರ ಅಂತ. ಇಲ್ಲಿ ಲಕ್ಷ್ಮೀ ನರಸಿಂಹ ದೇವರು ಸಾಲಿಗ್ರಾಮದಲ್ಲಿ ಇದ್ದಾರೆ. ಷೋಡಶ ಬಾಹು ಎಲ್ಲನೂ ಕೂಡ ನೋಡ್ಕೊಂಡು ಬರೋಣ. ಮೊದಲಿಗೆ ಈ ಕೃಷ್ಣಾ ನದಿಗೆ ಎಲ್ಲರೂ ಭಕ್ತಿಯಿಂದ ಕೈ ಮುಗಿದು ಇವಾಗ ಲಕ್ಷ್ಮೀ ನರಸಿಂಹ ದೇವರು ಹೇಗಿದ್ದಾರೆ, ಅವ್ರ ಮಹಿಮೆ ಏನು, ಯಾಕೆ ಕೊಪ್ಪರಕ್ಕೆ ಬಂದರು ಅಂತ ತಿಳ್ಕೊಂಬರೋಣ. ಬರ್ತೀರಾ? ನೋಡಿ, ಕೃಷ್ಣಾ ನದಿ ಹತ್ರ ತೋರಿಸ್ತಾ ಇದ್ದೀನಿ. ನೋಡಿದ ತಕ್ಷಣ ಕಾಲು ಜಾಡಿಸಿ ಹಾಕಬಾರ್ದು, ಯಾಕೆಂದರೆ ಏನು ಬೇಕಾದ್ರೆ ಪರಿಣಾಮ ಆಗುತ್ತೆ. ಅದನ್ನೆಲ್ಲ ನಾನು ಹೇಳೋಂಗಿಲ್ಲ. ಭಕ್ತಿಯಿಂದ ಮೊದಲಿಗೆ ಗಂಗೆನ ಕಣ್ಗೊತ್ಕೊಂಡು ತಲೆ ಮೇಲೆ ಹಾಕ್ಕೊಂಡು ಆಮೇಲೆ ನಾವು ಕೈಯಲ್ಲಿಂದ ತಗೊಂಡು ಬಲಗಾಲದಲ್ಲಿ ಎರಡು ಕಾಲು ಎರಡು ತೊಳ್ಕೊಳ್ಬೇಕು. ಯಾಕೆಂದರೆ ನೀರಲ್ಲಿ ಕಾಲಿಟ್ಟರೆ ಏನು ಬೇಕಾದ್ರೆ ಆಗ್ಬೋದಲ್ವಾ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಹಿಂಡಿನೂ ಕೂಡ ತುಂಬ ಇಂಪಾರ್ಟೆಂಟು, ತೊಳ್ಕೊಬೇಕು. ಅರ್ಧಂಬರ್ಧ ತೊಳ್ಕೊಂಡು ಬರಬಾರ್ದು, ಆಯಿತಾ? ಎಲ್ಲ ತೊಳ್ಕೊಂಡ್ರಲ್ವಾ? ನೀವೂ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮೊಬೈಲ್ಗೆಲ್ಲ ನೀರು ಬಿದ್ದೋಯ್ತು ನೋಡಿ. ಎಲ್ಲರೂ ಎಷ್ಟು ಚೆನ್ನಾಗಿದೆ ಅಲ್ವಾ ಕೃಷ್ಣಾ ನದಿ. ಇತ್ತೀಚೆಗೆ ರೀಸೆಂಟ್ ವಿಡಿಯೋದಲ್ಲಿ ಎಲ್ಲಿ ನೋಡಿದ್ರಿ ಕೃಷ್ಣಾ ನದಿನ ಹೇಳಿ ನೋಡೋಣ ಬೇಗ ಬೇಗ. ಕರೆಕ್ಟ್, ಜೀತಾಮಿತ್ರ ಗೆಡ್ಡಲ್ಲಿ ನಾನು ತೋರಿಸಿದ್ದೆ ಅಲ್ವಾ. ಈಗ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ಈಗ ದೇವಸ್ಥಾನಕ್ಕೆ ಹೋಗೋಣ, ಬರ್ತೀರಾ? ಕೊಪ್ಪರ ಲಕ್ಷ್ಮೀ ನರಸಿಂಹ ದೇವ್ರನ್ನ ನೋಡ್ತೀರಾ ಎಲ್ಲರೂ ರೆಡಿಯಾಗಿ? ಈಗ ನಾನು ತೋರಿಸ್ತಾ ಇದ್ದೀನಿ. ಕೃಷ್ಣವೇಣಿ ತೀರ ಸಂಸ್ಥಂ ಕಾರ್ಪರ ಗ್ರಾಮವಾಸಿನಂ ತತ್ತಿರೆ ಪಿಪ್ಪಲಸ್ಥಂ ಶ್ರೀ ನರಸಿಂಹಂ ಮನಸಾನಮೇ. ಅಶ್ವತ್ಥ ಸರ್ವ ಪಾಪಾನಿ ಶತಜನ್ಮಾರ್ಜಿತನಿ ಚ ಕ್ಷಮಸ್ವ ಮಮ ದೇವೇಶ ಸರ್ವಾಭೀಷ್ಟಪ್ರದೋಭವ. ಗೊತ್ತಾಯ್ತಾ? ನೀವು ಲಕ್ಷ್ಮೀ ನರಸಿಂಹ ದೇವರನ್ನ ಏನು ಭಕ್ತಿಯಿಂದ ಕೇಳಿಕೊಂಡ್ರು ಕೂಡ ಅವರು ನೆರವೇರಿಸ್ತಾರೆ. ಈಗ ಅವ್ರ ಮಹಿಮೆ ಏನು ಅಂತ ಕೇಳೋಣ ಬನ್ನಿ.
ಆ ಜಪಮಾಲೆ ಹಾಕಿದ್ದು ಕಾಣಿಸ್ತದಲ್ಲ, ಅದೇ ಅಶ್ವತ್ಥ ವೃಕ್ಷ. ಈ ಕ್ಷೇತ್ರಕ್ಕೆ ಮೊದಲು ಇದ್ದದ್ದು ಹೆಸರು ಕಾರ್ಪರ ಕ್ಷೇತ್ರ ಅಂತ. ಇಲ್ಲಿ ಕಾರ್ಪರ ಋಷಿಗಳು ಸಾವಿರಾರು ವರ್ಷ ತಪಸ್ಸಿಗೆ ಒಲಿದು ನರಸಿಂಹದೇವರು ವೃಕ್ಷ ರೂಪದಲ್ಲೇ ಕಂಡಿದ್ದಾನೆ. ಅದಾದ್ಮೇಲೆ ಸ್ವಲ್ಪ ದಿವಸ ಆದಮೇಲೆ ಈ ವೃಕ್ಷ ಸುಟ್ಟೋಯ್ತು. ಸುಟ್ಟು ಹೋದಾಗ ಅದನ್ನೆಲ್ಲ ಬಂದಿದ್ದೆಲ್ಲ ಸೀಳಿ ಬಂದಿದ್ದೆಲ್ಲ ಬರೀ ಸಾಲಿಗ್ರಾಮಗಳೇ. ಇದು ತಾಮ್ರದ ಕವಚ ಇಟ್ಟಿದ್ದಲ್ಲ, ಅದು ದೊಡ್ಡ ಷೋಡಶ ಭಾವ ನರಸಿಂಹದೇವರು ಸಾಲಿಗ್ರಾಮ. ಉಳಿದೆಲ್ಲ ಸಾಲಿಗ್ರಾಮಗಳನ್ನು ಕಟ್ಟೆ ಮೇಲೆ ಹಾಕಿ ಕಟ್ಟಲಾಗಿದೆ. ಅದು ಆತಿ ಒಂದು ಸಾಲಿಗ್ರಾಮ ಇಲ್ಲೊಂದು ಇಟ್ಟಿದ್ದೀವಿ ನಾವು, ಜನಗಳಿಗೆ ಗೊತ್ತಾಗಲಿ ಅನ್ನೋ ಪರಿಸ್ಥಿತಿಯಿಂದ. ಆಮೇಲೆ ಇಲ್ಲಿನ ಅರ್ಚಕರು ತಿರುಪತಿಗೆ ಹೋಗಿದ್ದರು. ಅವರು ಬೆಟ್ಟಕ್ಕೆ ನರಸಿಂಹದೇವರು ದರ್ಶನ ಮಾಡಬೇಕಂತ ಕೆಳಗೆ ಅವರು ಹೋಗ್ಬೇಕನ್ನೋದ್ರಲ್ಲಿ ಅವ್ರ ಕಣ್ಣು ಹೋಯ್ತು. ದೇವರಂದ, ನೀನು ಬರಬೇಡಪ್ಪ, ನಾನೇ ಕೊಪ್ಪರ ಕ್ಷೇತ್ರಕ್ಕೆ ಬರ್ತೀನಿ ಅಂತೇಳಿ ಇಲ್ಲಿವರೆಗೂ ಅವ್ರ ಜೊತೆಗೆ ಗೋರೂಪದಲ್ಲಿ ಬಂದು ಈ ವೃಕ್ಷಕ್ಕೆ ಕ್ಷೀರಾಭಿಷೇಕ ಮಾಡಿ ಅವ್ರು ನದಿಯಲ್ಲಿ ಸ್ನಾನ ಮಾಡೋದು ಮರುದಿವಸ ಸಿಕ್ಕಂಥ ವೆಂಕಟರಮಣ ಅದೇ.
ಆಮೇಲೆ ಆಚಾರ್ಯ, ಕೃಷ್ಣನ ಭಕ್ತರಿದ್ದಾರೆ, ಅವ್ರಿಗೆ ಸಂತಾನ ಆಗಬೇಕು, ಮದುವೆ ಆಗಬೇಕು, ನಾನಾ ಥರ ಕಷ್ಟಗಳಲ್ಲಿ ಅನುಭವಿಸ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ
ಅವ್ರಿಗೆಲ್ಲ ಒಂದು ಆಶೀರ್ವಚನ ದಯವಿಟ್ಟು ಮಾಡ್ತೀರಾ?
ಹಾಂ, ಆಶೀರ್ವಚನ ಅಂದರೆ ಇಲ್ಲಿ ಬಂದು ಕೇಳ್ಕೋಬೇಕು. ಆಮೇಲೆ 5 ಸೋಮವಾರ ಆಗಲಿ ಹಿಂಗೆಲ್ಲ ಮಾಡಬೇಕು. ಉಪವಾಸ ಮಾಡಿದರೆ ಖಂಡಿತ ಆಗತ್ತೆ. ಇಲ್ಲಿ ದೇವರು ವರ ಕೊಡ್ತಾನೆ ಇಲ್ಲಿ.
ಕೇಳಿಸ್ಕೊಂಡ್ರಲ್ಲ, ಕೊಪ್ಪರಾಗಿ ಬಂದು ನೀವು ಈ ಲಕ್ಷ್ಮೀ ನರಸಿಂಹ ದೇವ್ರನ್ನ
ಹಾಂ, ಲಕ್ಷ್ಮೀ ನರಸಿಂಹ ವೃಕ್ಷರೂಪಿ ನರಸಿಂಹ ದೇವರು ವಿಶೇಷ.
ನೋಡಿದ್ರ, ವೃಕ್ಷ ರೂಪಿ ಲಕ್ಷ್ಮೀ ನರಸಿಂಹ ದೇವ್ರನ್ನ
ನರಸಿಂಹ ಗಿಡದಲ್ಲೇ ಕಂಡಂಥದ್ದು, ಗಿಡದಲ್ಲೇ ನರಸಿಂಹದೇವರು ಕಂಡಂಥದ್ದು.
ನೋಡಿದ್ರ, ಗಿಡದಲ್ಲೇ ಉದ್ಭವ ಆಗಿರೋದಲ್ವಾ?
ಹಾಂ,
ನೋಡಿ, ಇವ್ರನ್ನ ಬಂದು ನೀವೇನು ಭಕ್ತಿಯಿಂದ ನೀವು ಕೇಳಿದ್ರು ಕೂಡ ಖಂಡಿತವಾಗ್ಲೂ ಭಗವಂತ ಇಲ್ಲ ಅನ್ನಲ್ಲ. ಆದರೆ ನೀವು ದೊಡ್ಡ ಮನಸ್ಸು ಮಾಡಿ ಇಲ್ಲಿಗೆ ಬರಬೇಕು. ಮತ್ತು ಆಚಾರ್ಯ ಇಲ್ಲಿಗೆ ಹೇಗೆ ಬರೋದು ಅಂತ ಒಂಚೂರು ಹೇಳ್ತೀರಾ?
ಎಲ್ಲಿಂದ ಬರಬೇಕು ಅವರು?
ಬೆಂಗಳೂರಿಂದ.
ಬೆಂಗಳೂರಿಂದ ಬಂದರೆ ಸೀದಾ ದೇವದುರ್ಗವರೆಗೂ ಬಸ್ಸಲ್ಲೇ ಬರ್ಬೋದು.
ಹಾಂ, ಡೈರೆಕ್ಟ್ ಬಸ್ ಇದೆ.
VRL bus ಕೂಡ ಇದೆ, ಬಸ್ ಇದೆ.
ಸರಿ,
ಆಮೇಲೆ ರಾಯಚೂರಿಗೆ ಬಂದು ಈ ಕಡೆ ಬರ್ಬೋದು ವೆಹಿಕಲ್ ಮಾಡ್ಕೊಂಡು.
ಆಯಿತು ಆಚಾರ್ಯ, ನಮ್ಮ ಕೃಷ್ಣನ ಭಕ್ತರ ಪರವಾಗಿ, ನಮ್ಮ ಭಕ್ತರ ಪರವಾಗಿ ನಿಮಗೆ ಕೋಟಿ ನಮಸ್ಕಾರಗಳು.
ಹಾಂ ಹಾಂ ಹ್ಞೂ
ಹರೇ ಶ್ರೀನಿವಾಸ.
ಹರೇ ಕಾರ್ಪೊರೇಷನ್.
ನೋಡಿ, ಈಗ ಲಕ್ಷ್ಮೀ ನರಸಿಂಹದೇವರಿಗೆ ಮಂಗಳಾರತಿ ಮಾಡಿದ್ದಾರೆ. ಎಲ್ಲರೂ ಭಕ್ತಿಯಿಂದ ಕೇಳ್ಕೊಳ್ಳಿ, ನಿಮ್ಮ ಆಸೆ ಏನೇನಿದೆ ಅಂತ ಅಲ್ಲೇ ಅಂದ್ಕೊಳ್ಳಿ. ಇಲ್ಲಿಗೆ ಬಂದು ನೀವು ದೇವ್ರ ಹತ್ರ ಏನು ನೀವು ಸೇವೆ ಮಾಡಿಸ್ತೀರಾ ಮಾಡಿಸಿ, ಗೊತ್ತಾಯ್ತಾ? ದೇವರು ಎಲ್ಲನೂ ನಿಮ್ಮ ಆಸೆ ಎಲ್ಲ ನೆರವೇರಿಸ್ತಾನೆ. ನಿಮ್ಮ ಪರವಾಗಿನೂ ಕೂಡ ನಾನು ಈಗ ನಮಸ್ಕಾರ ಮಾಡ್ತೀನಿ, ಮತ್ತು ನಿಮ್ಮ ಪರವಾಗಿ ಕೂಡ ನಾನು ಭಕ್ತಿಯಿಂದ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.
ಹರೇ ಕಾರ್ಪೊರೇಷನ್.
ಹರೇ ಶ್ರೀನಿವಾಸ. ಈಗ ನೀವು ಇಷ್ಟ ತನಕ ಕೊಪ್ಪರ ಲಕ್ಷ್ಮೀ ನರಸಿಂಹ ದೇವ್ರನ್ನ ನೋಡಿದ್ರಲ್ಲ, ಅದಕ್ಕೆಲ್ಲೋ ಕಾರಣಕರ್ತರು ಬೇಕಲ್ವಾ? ನೋಡಿ, ಎಲ್ಲೋ ಕಲರು ಮೇಲ್ ಹೊದ್ಕೊಂಡಿದ್ದಾರಲ್ಲ, ಆ ಮಹಾನುಭಾವರಿಂದನೇ ಇವತ್ತು ನನ್ನನ್ನು ಕಾರಲ್ಲಿ ಕರ್ಕೊಂಬಂದು ದರ್ಶನ ಮಾಡಿಸಿದ್ದಾರೆ ಅಂದರೆ ನಾವು ಯಾರು ಮಾಡಿದ ಉಪಕಾರನೂ ಕೂಡ ಮರಿಬಾರ್ದು. ಎಲ್ರಿಗೂ ಈ ಭಕ್ತಾದಿಗಳಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.
ಇನ್ನಾವ ದೇವರಿಗೆ ಈ ವೈಭವವು ಕಾಣೆ, ಆವ ದೇವರಿಗೆ ಈ ವೈಭವವು ಕಾಣೆ. ರಾವಣಾಂತಕ ಸ್ವಾಮಿ ಶ್ರೀ ಪುರಂದರ ವಿಠಲ, ರಾವಣಾಂತಕ ಸ್ವಾಮಿ ಶ್ರೀ ಪುರಂದರ ವಿಠಲ ರಾಮ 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 ರಾಮ. ಬಾರಯ್ಯ ಬಾಬಾ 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 ಬಾ. ಭಕ್ತರ ಪ್ರಿಯ ಶ್ರೀನಿವಾಸರಾಯ.
ವಾರಿಜ ನಯಪದ ವಾರಿಜ ನಾಥನ ವಾರಿಜ ಭವಿತ ವಾರಿಜ ಮಿತ್ರ ನಿವಾರಿತ ಮಿತ್ರಾಕಾರ ಪ್ರಭಾವನ್ ವಾರಿಜ ನಂದದ ಕಾರಣ ದೊರೆಯೇ ಬಾರಯ್ಯ ಬಾ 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 ಬಾ. ಮಂದಾರ ಪ್ರಿಯ ಶ್ರೀನಿವಾಸರಾಯ ಮಾರಜನಕ ಮುಕುಟಾರೊಡೆಯ ದೇವಯ್ಯ ಗೀಯ ಬಾರಯ್ಯ ಬಾ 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 ಬಾ. ಮಂದಾರ ಪ್ರಿಯ ಶ್ರೀನಿವಾಸರಾಯ ಜೈ ಶ್ರೀರಾಮ್ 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 ಜೈ ಶ್ರೀರಾಮ್. ಚಂದಾನವೇರಿ ಬಾಪಾರಂಗ ದೇವೋ ತುಂಗಾನಂದ ನಂದನ ಹರಿಮದ ಭಂಗ ಕರುಣಾ ಪಾಂಗ ಹಿಂದೂ ಶಯನ ಸುಂದರಾಂಗ ಹೇ ನಾರಸಿಂಗ. ಚಂದಾನ ಮೇರಿ ಬಾಪಾರಂಗ ದೇವೋ ತುಂಗಾನಂದ ನಂದನ ಹರಿಮದ ಭಂಗ ಕರುಣಾಪಾಂಗ ಹಿಂದೂ ಶಯನ ಸುಂದರಾಂಗ ಹೇ ನಾರಸಿಂಗ. ಅಂದವಿ ಹೆಂಟಿಯು ನಂದಿ ವಾಹನ ಅಮರೇಂದ್ರ ತನಕ ನಂದನಾದಿ ಮುನಿ ವೃಂದನಿಂದು ಬಂದು ಧಿಂ ಧಿಂ ಧಿಮಿಯನ್ನು ಜಿಗಿದಾಡಲು ಆನಂದದಿ ಮನಕೆ ಬಾರಯ್ಯ ಬಾ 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 ಬಾ. ಅಂದವಿ ಹೆಂಟಿಯು ನಂದಿ ವಾಹನ ಅಮರೇಂದ್ರ ತನಕ ನಂದನಾದಿ ಮುನಿ ವೃಂದನಿಂದು ಬಂದು ಧಿಂ ಧಿಂ ಧಿಮಿಯನ್ನು ಜಿಗಿದಾಡಲು ಆನಂದದಿ ಮನಕೆ ಬಾರಯ್ಯ ಬಾ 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 ಬಾ. ಮಂದಾರ ಪ್ರಿಯ ಶ್ರೀನಿವಾಸರಾಯ ಜೈ ಶ್ರೀರಾಮ್ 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 ಜೈ ರಾಮ್ ಶ್ರೀರಾಮ್. ಜಗಜ್ಜನ್ಮಾಧಿಕರ್ತ ಗೋವಿಂದ ಉದರದ ಲೋಕ ಲಘುವಾಗಿ ಧರಿಸಿದ ಮುಕುಂದ ಭಕ್ತಾರಾಮನಗೆ ಜಗದ ದೀಸೂತ ಕೊಣವಾನಂದ ನಿಗಮಾವಳಿಯಿಂದ. ಜಗಜ್ಜನ್ಮಾಧಿಕರ್ತ ಗೋವಿಂದ ಉದರದ ಲೋಕ ಲಘುವಾಗಿ ಧರಿಸಿದ ಮುಕುಂದ ಭಕ್ತಾರಾಮನಗೆ ಜಗದ ದೀಸೂತ ಕೊಣವಾನಂದ ನಿಗಮಾವಳಿಯಿಂದ. ಅಗಣಿತ ಮುನಿಗಳು ನಖಕಗ ಮೃಗ ಶಶಿ ಗಗನ ಮಣ್ಯಾರ್ಯರು ಸೊಗಸಗಿ ಬಗೆ ಬಗೆ ಪೊಗಳುತ್ತಲೇ ಜಗ ಜಿಗಿ ಜಿಗಿದಾಡ ಮುಗುಳು ನಗೆಯ ಮಗ ಉರಗಗಿರಿ ವಾಸ ಬಾರಯ್ಯ ಬಾ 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 ಬಾ. ಅಗಣಿತ ಮುನಿಗಳು ನಖಕಗ ಮೃಗ ಶಶಿ ಗಗನ ಮಣ್ಯಾರ್ಯರು ಸೊಗಸಗಿ ಬಗೆ ಬಗೆ ಪೊಗಳುತ್ತಲೇ ಜಗ ಜಿಗಿ ಜಿಗಿದಾಡಲು ಮುಗುಳು ನಗೆಯ ಮಗ ಉರಗಗಿರಿ ವಾಸ ಬಾರಯ್ಯ ಬಾ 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 ಬಾಬಾ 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 ಬಾಬಾ. ಭಕುತಾರ ಪ್ರಿಯ ಶ್ರೀನಿವಾಸರಾಯ, ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ತಡಮಾಡ ಬ್ಯಾಡ ಓಹೇನಲ್ಲ, ಮಾತು ಲಾಲಿಸೆ ನೊಡೆಯ ಗೋಪಾಲ ವಿಠಲ ದೇವ ಪರಾಕು ಅಡಿಗೀಡು ಭಕ್ತ ವತ್ಸಲ ಶ್ರೀಲಕುಮೀನಲ್ಲ, ಶ್ರೀಲಕುಮೀನಲ್ಲ, ಶ್ರೀಲಕುಮೀನಲ್ಲ. ತಡಮಾಡ ಬ್ಯಾಡ ಓಹೇನಲ್ಲ, ಮಾತು ಲಾಲಿಸೆ ನೊಡೆಯ ಗೋಪಾಲ ವಿಠಲ, ಗೋಪಾಲ ವಿಠಲ. ಅಡಿಯೀಡು ಭಕ್ತವತ್ಸಲ, ಅಡಿಯೀಡು ಭಕ್ತವತ್ಸಲ ಶ್ರೀಲಕ್ಷ್ಮೀನಲ್ಲ, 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 ರಾಮಲಲ್ಲ, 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 ಶ್ರೀರಾಮಲ್ಲ, ರಾಮಲಲ್ಲ, ರಾಮಲಲ್ಲ, ರಾಮಲಲ್ಲ. ಮಡುವಿನೊಳಗೆ ಗಜ ಹೊರಗಿಡ ಲಕ್ಷಣ ಮಡದಿಗೆ ಹೇಳದ ದುಡುದುಡನೆ ಮತಿ ಹಿಡಿತು ನಕಲ ಭಯ ಕಡಿದು ಬಿಡಿಸಿದ ಸಡಗರದಲ್ಲಿ ರಮೆ ಕೊಡಗು ಎಡಗೂಡಿ ಬಾರಯ್ಯ ಬಾಬಾ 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 ಬಾಬಾ. ಮುಕುತಾರ ಪ್ರಿಯ ಶ್ರೀನಿವಾಸರಾಯ, ಭಾರಜನಕ ಮುಕುತಾರೊಡೆಯ ದೇವಯ್ಯ ಜೀಯ ಬಾರಯ್ಯ ಬಾಬಾ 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 ಬಾಬಾ. ಮುಕುತಾರ ಪ್ರಿಯ ಶ್ರೀನಿವಾಸರಾಯ, ಶ್ರೀನಿವಾಸರಾಯ, ಹೇ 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 ಶ್ರೀನಿವಾಸರಾಯ, ಹೇ ಶ್ರೀನಿವಾಸರಾಯ, ಹೇ ಶ್ರೀನಿವಾಸರಾಯ, ಹೇ ಶ್ರೀನಿವಾಸರಾಯ, ಹೇ ಶ್ರೀನಿವಾಸರಾಯ. ಕೊನೆಯದಾಗಿ.
ಹರೇ ಶ್ರೀನಿವಾಸ. ನಿಮಗೆಲ್ರಿಗೂ ಒಂದನ್ನು ನಾನು ಒಂದು ವಿಷಯ ಹೇಳೋಕ್ಕೋಸ್ಕರ ಬಂದಿದ್ದೀನಿ. ಏನು ಅಂದರೆ, ನಾನು ಇವಾಗ ಪ್ರಜಾವಾಣಿ ರಿಪೋರ್ಟರ್ ಇದ್ದಾರಲ್ಲ ಅವರಿಂದ ನಾನು ಇಂಟರ್ವ್ಯೂ ಮಾಡಿಸ್ದೆ. ಆಮೇಲೆ ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಬಂದಿದ್ದರು. ಅವರು ಸ್ವಲ್ಪ ಗೊತ್ತಲ್ವಾ, ಮಕ್ಕಳಲ್ವಾ, ಚೇಷ್ಟೆ ಮಾಡ್ತಾಯಿದ್ರು, ಏನೋ ಒಂಚೂರು ಕೂಗೋದು, ಗಲಾಟೆ ಮಾಡೋದು ಏನೋ ಮಾಡ್ತಾಯಿದ್ರು. ಆವಾಗ ನಾನೇನು ಮಾಡಿದೆ ಗೊತ್ತಾ, ಆ ಮಕ್ಕಳನ್ನೆಲ್ಲ ಕೂಡಿಸಿ ಏನೋ ಒಂದು ಚಿಕ್ಕ ಮಾತು ಹೇಳಿ ಎಷ್ಟು ನೀಟಾಗಿ ಕೂತ್ಕೊಂಡು ನಮ್ಮ ಕೃಷ್ಣನ ಸ್ಮರಣ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ನೋಡೋಣ ಬರ್ತೀರಾ? ಎಂಥ ಪುಟ್ಟ ಮಕ್ಕಳು ಎಷ್ಟು ಒಳ್ಳೆಯವರು ಗೊತ್ತಾ? ಇವಾಗ ನಾನು ತೋರಿಸ್ತೀನಿ.
ಹರೇ ಶ್ರೀನಿವಾಸ ಮಕ್ಕಳ, ಹರೇ ಶ್ರೀನಿವಾಸ.
ಹರೇ ಹರೇ.
ನೋಡಿದ್ರ, ಇವರು ಕೂತಿರೋರು ಅವ್ರ ಗುರುಗಳು, ಇವ್ರಿಗೆಲ್ಲನೂ ಪಾಠ ಮಾಡ್ತಾರೆ. ಈಗ ನಾನೊಂದು ಮಂತ್ರ ಹೇಳ್ಕೊಡ್ತೀನಿ, ಈ ಮಕ್ಕಳೆಲ್ಲ ಹೇಳ್ತಾರೆ. ಆಮೇಲೆ ಇದರಲ್ಲಿ ಒಬ್ಬ ಬಂದು ಹೇಳ್ಕೊಡ್ತಾನೆ. ಆ ಮಕ್ಕಳು ಬಾಯಲ್ಲಿ ಎಷ್ಟು ಸ್ಪಷ್ಟತೆ ಬರುತ್ತೆ ಅಂತ ನೋಡೋಣ ಬನ್ನಿ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ನಮೋ ನಮಃ ಅನ್ಬೇಕಾರೆ ಎಲ್ಲರೂ ಕೈ ಮುಗಿಬೇಕು, ಸರಿನಾ? ಇನ್ನೊಂದ್ಸತಿ ಹೇಳ್ಕೊಡ್ಲಾ? ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿದ್ರ, ಇವ್ರಿಗೆ ಪಾಪ ಈ ಶ್ಲೋಕ ಗೊತ್ತೇ ಇರಲಿಲ್ಲ. ನಾವು ನಿಧಾನಕ್ಕೆ ಪ್ರೀತಿಯಿಂದ ಭಕ್ತಿಯಿಂದ ವಿನಯ ವಿಧೇಯತೆಯಿಂದ ಹೇಳಿದ್ರೆ ಯಾರೇ ಆದರೂ ಕೇಳ್ತಾರೆ ಅಂದಕ್ಕೆ ಇದಕ್ಕಿನ್ನ ದೃಷ್ಟಾಂತ ಬೇಕಾ? ಇವಾಗ ಇದರಲ್ಲಿ ನಾನು ನವಾಜ್ ಬಾಪ ಇಲ್ಲಿ ಅವನು ಎಷ್ಟು ಚೆನ್ನಾಗಿ ಕೃಷ್ಣ ಮಂತ್ರನ ಬರ್ಕೊಟ್ಟಿದ್ದೀನಿ, ಅವನು ಹೇಳ್ತಾನೆ, ಗೊತ್ತಾಯ್ತಾ? ಎಲ್ಲರೂ ಎಷ್ಟು ಚೆನ್ನಾಗಿ ಹೇಳ್ತಾರೆ ಕೇಳೋಣ, ಬರ್ತೀರಾ? ಹೇಳಪ್ಪ ಬಂಗಾರಿ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮೆ
ಪರಮಾತ್ಮನೇ
ಪರಮಾತ್ಮನೇ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ.
ಎಲ್ಲರೂ ಚಪ್ಪಾಳೆ ತೊಟ್ಟಿ ನಮ್ಮ ನವಾಜ್ಗೆ. Very good. ಇನ್ನೊಂದ್ಸತಿ ಹೇಳ್ಕೊಡ್ತೀಯ ಬಂಗಾರಿ? ಹೇಳಪ್ಪ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮೆ
ಪರಮಾತ್ಮನೇ
ಪರಮಾತ್ಮನೇ ಪ್ರಣತ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ.
ಇವಾಗ ನಿನ್ನ ಹೆಸರು ಏನಪ್ಪ?
ನವಾಜ್.
ಏನು ಓದ್ತಾ ಇದ್ಯಾ?
9ನೇ ತರಗತಿ.
ಯಾರು ನಿಮ್ಮ ಗುರುಗಳು?
ನಮ್ಮ ಗುರುಗಳು ಬಸವರಾಜ್ ಪಾಟೀಲ್ ಸರ್, ಮೇತ್ರಿ ಸರ್.
ಹೆಸರೇನು? ಹೌದಾ? ಎಲ್ಲರೂ ನಿಮ್ಮ ಗುರುಗಳಿಗೆ ಚಪ್ಪಾಳೆ ತಟ್ಟಿ. ಇವಾಗ ಒಬ್ಬೊಬ್ಬರ ಹೆಸರುಗಳು ಹೇಳ್ತೀರಾ? ನಿನ್ನ ಹೆಸ್ರೇನಮ್ಮ? ನಿನ್ನ ಹೆಸರು?
ಅಕ್ಷತ್.
ನಿನ್ನ ಹೆಸ್ರೇನು? ಹಾಂ.
ಬೂದಿ ಬಸವ.
ಹಾಂ.
ಬಸನಗೌಡ.
ಸರ್, ನಿಮ್ಮ ಹೆಸರು?
ಸುರೇಶ್ ಹಿರೇಮಠ ಅಂತೇಳಿ.
ಮನೋಜ್ ಕುಮಾರ್ ತಂದೆ ಸಿದ್ದಲಿಂಗಪ್ಪ.
ನಿಮ್ಮ ಹೆಸ್ರು?
ಹನುಮರೆಡ್ಡಿ. ಬಸವರಾಜ್.
ಹಾಂ, ಇವಾಗ ಇವ್ರು ಯಾರು ಅಂತ ಗೊತ್ತಲ್ಲ, ಪ್ರಜಾವಾಣಿ ರಿಪೋರ್ಟರ್ ಇವರು. ಹಾಂ, ಇವರಿಂದ ಇವ್ರು ವಿಡಿಯೋ ಮಾಡಬೇಕು ಅಂತ ಬಂದು ಇಂಥ ಮುದ್ದಾದ ಮಕ್ಕಳ ದರ್ಶನ ನನಗಾಯ್ತಲ್ಲ ಇವತ್ತು. ಇವರೆಲ್ಲರೂ ಕೂಡ ನನಗೆ ಎಲ್ಲರೂ ನೀವು ಕೃಷ್ಣಂದು ಸ್ಮರಣೆ ಮಾಡ್ತೀರಾ? ನೋಡಿದ್ರಾ ಎಷ್ಟು ಎಂಥ ಪುಟ್ಟ ಮಕ್ಕಳು ನೋಡಿ. ಇವರಲ್ಲಿ ಎಷ್ಟು ಜನ ನಾನು ಕೃಷ್ಣನ್ ನೋಡ್ತಾ ಇದ್ದೀನಿ ಗೊತ್ತಾ? ಎಲ್ಲರೂ ಇವರಿಗೆಲ್ಲನೂ ನಮಸ್ಕಾರ ಮಾಡಿ, ಜೊತೆಗೆ ದೊಡ್ಡವರೆಲ್ಲರೂ ಇವರಿಗೆಲ್ಲನೂ ಆಶೀರ್ವಾದ ಮಾಡಿ. ಹರೇ ಶ್ರೀನಿವಾಸ ಮಕ್ಕಳ, ಹರೇ ಶ್ರೀನಿವಾಸ.